ಮುಖ್ಯಮಂತ್ರಿಗಳು ವಿಧಾನಸೌಧದ ಮೆಟ್ಲಿಗೆ ಮಾತ್ರ ಮುಖ್ಯಮಂತ್ರಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ, ರಾಜ್ಯಕ್ಕೆ ಅಂತ. ನಾನು ಅನ್ಕೊಂಡಿದ್ದೆ karnataka ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ. ರಾಜ್ಯದ ಬೇರೆ ಕಡೆ ಸತ್ರೆ ಮುಖ್ಯಮಂತ್ರಿಗಳಿಗೆ ಮತ್ತು ಆಳುವ ಕಾಂಗ್ರೆಸ್ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ವಾ? ಅವರು ನಿಮ್ಮ ಸೆಕ್ಯೂರಿಟಿ ಕಡೆಗೆ ಹೆಚ್ಚು ಗಮನ ಕೊಟ್ಟು ಅಲ್ಲಿ ಪಾಪದವರು ಸಾಯೋ ಕಾರಣರಾದ್ರು ಅಂತಂದ್ರೆ ಅದು ನಿಮ್ಮ ಆತ್ಮಸಾಕ್ಷಿಗೆ ಚುಚ್ಚಬೇಕಾಗಿತ್ತಲ್ಲ. ಸಿದ್ದರಾಮಯ್ಯನವರು karnataka ರಾಜ್ಯದ ಮುಖ್ಯಮಂತ್ರಿ ಅಲ್ವಾ? ಅವರು ವಿಧಾನಸೌಧದ ಮೆಟ್ಲಿಗೆ ಮಾತ್ರ ಮುಖ್ಯಮಂತ್ರಿ. ಈ ವಿಸ್ಕಿನ್ ಪ್ರಮೋಟ್ ಮಾಡೋದಕ್ಕೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಕಾಂಪಿಟೇಷನ್ ಬೀಳಬೇಕಿತ್ತ? ನಾನೊಬ್ಬ ಸಾಮಾನ್ಯ ವಿಧಾನ ಪರಿಷತ್ ಸದಸ್ಯ, ಪಕ್ಷದ ಕಾರ್ಯಾಲಯದಲ್ಲಿದ್ದೆ, ನನಗೆ ಮೆಸೇಜ್ ಬಂತು. ಅವಾಗ ಮೂರು ಜನ ಅಂತ ಹೇಳಿ. ಮುಖ್ಯಮಂತ್ರಿಗಳಿಗೆ ಮೆಸೇಜ್ ಇರಲ್ವಾ? ಉಪಮುಖ್ಯಮಂತ್ರಿಗಳಿಗೆ ಮೆಸೇಜ್ ಇರಲ್ವಾ? ಅವರು ಉಪಮುಖ್ಯಮಂತ್ರಿ ಕಪ್ ಇದು ಕಪ್ಪು ಮುತ್ತಿಡಕ್ಕೆ ಹೋಗ್ತಾರೆ, ಮುಖ್ಯಮಂತ್ರಿಗಳು ದೋಸೆ ತಿನ್ನಕ್ಕೆ ಹೋಗ್ತಾರೆ. ಎಲ್ಲಿದೆ ಮಾನವೀಯತೆ? ಎಲ್ಲಿದೆ ಮನುಷ್ಯತ್ವ? ಅದು ಉಗ್ರರು, ಉಗ್ರರ ದಾಳಿಗೆ ಪ್ರತೀಕಾರ ಮಾಡಿದ್ದೀವಿ, ನುಗ್ಗಿ ಹೊಡೆದಿದ್ದೀವಿ. ಇಲ್ಲಿ ಯಾರಿಗೆ ನುಗ್ಗಿ ಹೊಡಿಬೇಕು ಜನ? ನಿರ್ಲಕ್ಷ್ಯ ಮಾಡಿದವ್ರಿಗೆ ನುಗ್ಗಿ ಹೊಡಿಬೇಕಾ? ಆಯೋಜನೆ ಮಾಡಿದವ್ರಿಗೆ ನುಗ್ಗಿ ಹೊಡಿಬೇಕಾ? ಯಾರಿಗೆ ನುಗ್ಗಿ ಹೊಡಿಬೇಕು? ಹಿಂಗಾಗಿದೆ. ನನ್ನ ಮುಖ್ಯಮಂತ್ರಿಗಳ ಹೇಳಿಕೆಯನ್ನು ಗಮನಿಸ್ದೆ. ಮುಖ್ಯಮಂತ್ರಿಗಳು ವಿಧಾನಸೌಧದ ಮೆಟ್ಲಿಗೆ ಮಾತ್ರ ಮುಖ್ಯಮಂತ್ರಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ, ರಾಜ್ಯಕ್ಕೆ ಅಂತ. ನಾನು ಅನ್ಕೊಂಡಿದ್ದೆ karnataka ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ. ಅವ್ರ ಹೇಳಿಕೆ ನಮ್ಮ ಜವಾಬ್ದಾರಿ ವಿಧಾನಸೌಧದ ಮೆಟ್ಲುಗಳ ಮೇಲೆ ಕಾರ್ಯಕ್ರಮ ನಿರ್ವಹಿಸಿದ್ದು. ಹಾಗಿದ್ರೆ ಇವರು ಬರೀ ವಿಧಾನಸೌಧದ ಮೆಟ್ಲಿಗೆ ಮಾತ್ರ ಮುಖ್ಯಮಂತ್ರಿನಾ? ರಾಜ್ಯಕ್ಕಲ್ವಾ? ರಾಜ್ಯದ ಅಂದರೆ ಬೇರೆ ಕಡೆ ಸತ್ರೆ, ರಾಜ್ಯದ ಬೇರೆ ಕಡೆ ಸತ್ರೆ ಮುಖ್ಯಮಂತ್ರಿಗಳಿಗೆ ಮತ್ತು ಆಳುವ ಕಾಂಗ್ರೆಸ್ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ವಾ? ಇಲ್ಲಿ ನೀವು ಎರಡೆರಡು ಕಡೆ ಆಯೋಜನೆ ಮಾಡಿದ್ರಿಂದ ಪೊಲೀಸರು ಎರಡು ಕಡೆಗೂ ಸಮರ್ಪಕವಾಗಿ ಬಂದೋಬಸ್ತ್ ಮಾಡೋಕ್ಕಾಗಲಿಲ್ಲ. ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನು ಸುರಕ್ಷಿತವಾಗಿಡಬೇಕು ಅಂಥೇಳಿ ಅವರು ನಿಮ್ಮ ಸೆಕ್ಯೂರಿಟಿ ಕಡೆಗೆ ಹೆಚ್ಚು ಗಮನ ಕೊಟ್ಟು ಅಲ್ಲಿ ಪಾಪದವರು ಸಾಯೋಕ್ಕೆ ಕಾರಣರಾದರು ಅಂತಂದರೆ ಅದು ನಿಮ್ಮ ಆತ್ಮಸಾಕ್ಷಿಗೆ ಚುಚ್ಚಬೇಕಾಗಿತ್ತಲ್ಲ, ನಿಮಗೆ ಸಂಕಟ ಆಗಬೇಕಾಗಿತ್ತಲ್ಲ. ನೀವೇ ಅದೆಲ್ಲ ಬಿಟ್ಟು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಏನಾಯಿತು ನಂಗೆ ಗೊತ್ತಿಲ್ಲ, ಮೆಟ್ಲಿಗೆ ಮಾತ್ರ ನನ್ನ ಮುಖ್ಯಮಂತ್ರಿ ಹೇಳಿ. ಹಂಗಾರೆ ಇನ್ನು ಮುಂದೆ ಕ ಸಿದ್ದರಾಮಯ್ಯನವರು karnataka ರಾಜ್ಯದ ಮುಖ್ಯಮಂತ್ರಿ ಅಲ್ವಾ? ಅವರು ವಿಧಾನಸೌಧದ ಮೆಟ್ಲಿಗೆ ಮಾತ್ರ ಮುಖ್ಯಮಂತ್ರಿನಾ? ಸ್ಪಷ್ಟ ಆಗಬೇಕು. ರಾಜ್ಯಪಾಲರನ್ನು ಕರೆಸಿದ್ಯಾರು? ಡಿ ಪಿ ಆರಿಗೆ ಯಾರು ಲೆಟ್ರ್ ಕೊಟ್ಟರು? ಇನ್ನೂ ಮಜಾ ಗೊತ್ತಾ ನಿಮಗೆ? ಒಳಮರ್ಮ ಬೇರೆಯೇ ಇದೆ. ಇನ್ಸಿಡೆಂಟ್ ಆದಮೇಲೆ ನಾಲ್ಕನೇ ತಾರೀಕಿನ ಲೇ ಅಪ್ಲಿಕೇಶನಿಗೆ ಐದನೇ ತಾರೀಕಿಗೆ ಅಂತ ಸೈನ್ ಹಾಕ್ಸ್ಕೊಂಡಿದ್ದಾರೆ. ಕ್ರಿಕೆಟ್ ನಡೆದಿದ್ದು ಮೂರನೇ ತಾರೀಕು ತಾನೇ? ಮೂರನೇ ತಾರೀಕು. ಇನ್ಸಿಡೆಂಟ್ ನಡೆದಿದ್ದು ನಾಲ್ಕನೇ ತಾರೀಕು. ನಾಲ್ಕನೇ ತಾರೀಕು ಲೆಟರ್ ರೆಡಿ ಮಾಡಿ ಐದನೇ ತಾರೀಕಿಗೆ ಸೀಲ್ ಹಾಕ್ಸ್ಕೊಂಡ್ರಂಥದ್ದು ಉದಾಹರಣೆಗಳಿದ್ದಾವೆ. ಅದಕ್ಕೆ ನಾನು ಹೇಳಿದ್ದು, ಈ ಡಿಪಾರ್ಟ್ಮೆಂಟ್ಗಳ ಹತ್ರ ಸೀಲು ಸೈನು ಅಂದರೆ ಡಾಕ್ಯುಮೆಂಟ್ಸ್ ಆಮೇಲೆ ಕ್ರಿಯೇಟ್ ಮಾಡ್ಕೊಂಡಿರೋದು ಇನ್ಸಿ ಈ ಘಟನೆಗಳೆಲ್ಲ ಆದಮೇಲೆ. ಅದಕ್ಕೆ ನಾವೇನು ಹೇಳಿದ್ವಿ ಅಂದರೆ, karnataka ರಾಜ್ಯದ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ನೇತೃತ್ವದಲ್ಲಿ ಸ್ವತಂತ್ರ ತನಿಖೆ ಆಗಲಿ. ಆಮೇಲೆ ವಿಜಯ್ ಮಲ್ಯ ಹೇಳಿದರು, ಯಾಕೆ ನಾನು ರಾಯಲ್ ಚಾಲೆಂಜ್ ಅಂತ ಅದನ್ನ ತಗೊಂಡೆ ಅಂದರೆ ನನ್ನ ವಿಸ್ಕಿನ್ ಪ್ರಮೋಟ್ ಮಾಡೋಕ್ಕೆ karnataka ದಲ್ಲಿ ಓಪನ್ ಆಗಿ ನಾವು ಲಿಕ್ಕರ್ನ ಪ್ರಮೋಟ್ ಮಾಡೋಕ್ಕೆ ಕಾನೂನು ಅವಕಾಶ ಕೊಡೋಲ್ಲ, ಅದಕ್ಕೆ ನಾನು ಈ ಹೆಸರಿಟ್ಕೊಂಡು ನಾನು ವಿಸ್ಕಿನ್ ಪ್ರಮೋಟ್ ಮಾಡೋಕ್ಕೆ ಅಂತ ಹೇಳಿದರು. ಈ ವಿಸ್ಕಿನ್ ಪ್ರಮೋಟ್ ಮಾಡೋದಕ್ಕೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಕಾಂಪಿಟೇಷನ್ ಬೀಳಬೇಕಿತ್ತ? ಹನ್ನೊಂದು ಜನರ ಸಾವು ಸುಮ್ಮನೆ ಬಿಡೋಕ್ಕಾಗತ್ತೇನ್ರಿ? ಅಮಾಯಕರ ಸಾವು ರೀ. ಸಂಭ್ರಮಿಸಕ್ಕೆ ಬಂದವರು ಹೆಣ ಆದ್ರಿ, ಸಂಭ್ರಮಿಸಕ್ಕೆ ಬಂದವರು ಅವರೆಲ್ಲರೂ. ಸ್ವಲ್ಪ ಎಚ್ಚರ ವಹಿಸಿದ್ರೆ ಅಂತ ತಡಿಬೋದಿತ್ತಲ್ಲ. ಮತ್ತು ಇದೆಲ್ಲ ಆದಮೇಲೂ ಮಾನವೀಯತೆ ಇಲ್ಲದ ರೀತಿಯಲ್ಲಿ ವರ್ತನೆ ಮಾಡಿದ್ರು. ಇವ್ರು ಹೇಳ್ತಾರೆ ನಮಗೆ ವಿಷಯ ಗೊತ್ತಾಗಿದ್ದೆ ಅಂತ. ನನಗೆ ಮಾಹಿತಿ ಇದೆ. ಸ್ಟೇಜಲ್ಲಿ ಆ ಕ್ಷಣ ನೋಡಿ, ನಾನು ಪಕ್ಷದ ಕಚೇರಿಯಲ್ಲಿ ಮೀಟಿಂಗಲ್ಲಿದ್ದೆ. ನನಗೆ ಮೂರು ಐವತ್ತು ಮೂರು ನಾಲ್ಕು ಗಂಟೆ ಆಸ್ಪಾಸಿಗೆ ನನಗೆ ಮೆಸೇಜ್ ಬಂತು, ಮೂರು ಜನ ಅಷ್ಟೊತ್ತಿಗೆ ಮೂರು ಜನ ಡೆತ್ ಆಗಿದ್ದಾರೆ, ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಹಾಸ್ಪಿಟ್ಲೈಸ್ಡ್ ಅಂತ. ನಾಲ್ಕು ಗಂಟೆಗೆ ಮುಖ್ಯಮಂತ್ರಿಗೆ ಮೆಸೇಜ್ ಬರಲ್ವಾ? ನಾನೊಬ್ಬ ಸಾಮಾನ್ಯ ವಿಧಾನ ಪರಿಷತ್ ಸದಸ್ಯ, ಪಕ್ಷದ ಕಾರ್ಯಾಲಯದಲ್ಲಿದ್ದೆ, ನನಗೆ ಮೆಸೇಜ್ ಬಂತು ಅವಾಗ ಮೂರು ಜನ ಅಂಥೇಳಿ. ಮುಖ್ಯಮಂತ್ರಿಗಳಿಗೆ ಮೆಸೇಜ್ ಇರಲ್ವಾ? ಉಪಮುಖ್ಯಮಂತ್ರಿಗಳಿಗೆ ಮೆಸೇಜ್ ಇರಲ್ವಾ? ಅವರು ಉಪಮುಖ್ಯಮಂತ್ರಿ ಕತ್ ಮು ಇದು ಕಪ್ ಮುತ್ತಿಡಕ್ಕೆ ಹೋಗ್ತಾರೆ, ಮುಖ್ಯಮಂತ್ರಿಗಳು ದೋಸೆ ತಿನ್ನಕ್ಕೆ ಹೋಗ್ತಾರೆ. ಎಲ್ಲಿದೆ ಮಾನವೀಯತೆ? ಎಲ್ಲಿದೆ ಮನುಷ್ಯತ್ವ? ಮನುಷ್ಯತ್ವ ಇರೋರು ಯಾರು ಹಿಂಗೆ ವರ್ತನೆ ಮಾಡ್ತಾರ? ಅಲ್ಲ, ಉಗ್ರರ ದಾಳಿ ಇದನ್ನು ಇದು ಒಂದು ರೀತಿಯಲ್ಲಿ ಕ್ರಿಮಿನಲ್ ನೆಗ್ಲಿಜೆನ್ಸಿ, ಇದೊಂದು ಕ್ರಿಮಿನಲ್ ನೆಗ್ಲಿಜೆನ್ಸಿ ಇಲ್ಲಾಗಿದ್ದು. ಅದು ಉಗ್ರರು ಉಗ್ರರ ದಾಳಿಗೆ ಪ್ರತೀಕಾರ ಮಾಡಿದ್ದೀವಿ, ನುಗ್ಗಿ ಹೊಡೆದಿದ್ದೀವಿ. ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ನುಗ್ಗಿ ಹೊಡೆದಿದ್ದೀವಿ. ಇಲ್ಲಿ ಯಾರಿಗೆ ನುಗ್ಗಿ ಹೊಡಿಬೇಕು ಜನ? ಇಲ್ಲಿ ಯಾರಿಗೆ ನುಗ್ಗಿ ಹೊಡಿಬೇಕು? ನಿರ್ಲಕ್ಷ್ಯ ಮಾಡಿದವ್ರಿಗೆ ನುಗ್ಗಿ ಹೊಡಿಬೇಕಾ? ಆಯೋಜನೆ ಮಾಡಿದವ್ರಿಗೆ ನುಗ್ಗಿ ಹೊಡಿಬೇಕಾ? ಯಾರಿಗೆ ನುಗ್ಗಿ ಹೊಡಿಬೇಕು? ಅಲ್ಲಿ ನುಗ್ಗಿ ಹೊಡೆದಿದ್ದೀವಿ ಟೆರರಿಸ್ಟ್ಗಳಿಗೆ, ಇಲ್ಲೂ ನುಗ್ಗಿ ಹೊಡಿಬೇಕಾ? ಹೇಳಿ ಅವರು. ಜನನೇ ನುಗ್ಗಿ ಹೊಡಿಬೇಕು ಅಂದರೆ ಆಳುವ ಯೋಗ್ಯತೆ ಇಲ್ಲ ನಮಗೆ, ಜನನೇ ನುಗ್ಗಿ ಹೊಡೀಲಿ ಅಂದರೆ ಅದನ್ನೂ ಮಾಡ್ತಾರೆ ಜನ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.